ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಅನ್ನ ಸಾರು ಮುದ್ದೆ ಮಾಡೋದು ಹೇಳ್ಕೊಡ್ತೀನಿ. ಇದೇನಪ್ಪ ಇವಳು ಅನ್ನ ಮಾಡೋದು ಹೇಳ್ಕೊಡ್ತಾಳ ಅಂತ ಅನ್ಬೇಡಿ. ಇವಾಗ ಓದ್ಕೊಂಡು ಪಿ ಜಿ ಓದಿ ಮುಗಿಸಿ ಕೆಲ್ಸಕ್ಕೆ ಸೇರಿರ್ತಾರೆ, ಪಿ ಜಿಗೆ ಹೋಗ್ತಾರೆ ಗಂಡ್ಮಕ್ಳು. ನನಗೆ ತುಂಬ ಜನ ಬಂದು ಲೈವಲ್ಲಿ ಕೇಳ್ತಿದ್ದಾರೆ. ಅದರಲ್ಲೂ ಭುವನ್ ಅಂತ ಒಬ್ಬ ಬರ್ತಾನೆ. ಅವನು ಅಮ್ಮ ಅನ್ನ ಮಾಡೋದು ತೋರಿಸಿ, ನನಗಿವಾಗ ಕೆಲಸ ಸಿಗುತ್ತೆ, ನಾನು ಬೇರೆ ಊರಿಗೆ ಹೋಗಿ ಸೆಟ್ಲಾಗಬೇಕಾಗತ್ತೆ, ಅಲ್ಲಿ ನಾನು ಏನು ಮಾಡಲಿ, ಪಿ ಜಿಲಿ ಇರಬೇಕು, ನನಗೆ ಅನ್ನ ಮಾಡೋದು ಹೇಳ್ಕೊಡಿ ಅಂತಿದ್ದಾನೆ. ಅದಕ್ಕೋಸ್ಕರ ನಾನು ಅನ್ನ ಮಾಡೋದು ಎರಡು ರೀತಿಲಿ ಯಾವ ರೀತಿ ಅನ್ನ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಹಾಕೋದು, ನಾನು ನೋಡಿ ಇಷ್ಟಿಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ಪಾತ್ರೆಲಿ ಮಾಡೋದು. ಇವಾಗ ಎರಡನ್ನೂ ಚೆನ್ನಾಗಿ ಎರಡೆರಡು ಸರಿ ತೊಳ್ಕೊಂಡು ಇದಕ್ಕೆ ನಾನು ನೀರು ಹಾಕೋದು ಹೇಗೆ ಅಂತ ಹೇಳ್ತೀನಿ, ಎಷ್ಟು ಅಳತೆಯಾಗಿ ನೀರು ಹಾಕಬೇಕು ಅಂತ ಹೇಳ್ತೀನಿ. ನೋಡಿ, ನಾನು ಇದರಲ್ಲಿ ಮುಕ್ಕಾಲು ತೊಗೊಂಡಿದ್ದೆ, ಹಾಗಾಗಿ ಎರಡು ನೀರು ಹಾಕ್ಕೊಳ್ಬೇಕು. ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವಿ ಅದರಲ್ಲಿ ಎರಡು. ನಾನು ಸ್ವಲ್ಪ ನಮ್ಮ ಮನೇಲಿ ಮೆದು ಜಾಸ್ತಿ, ಹಾಗಾಗಿ ಒಂಚೂರು ಜಾಸ್ತಿ ತೊಗೊಂಡಿದ್ದೀನಿ. ನಾವು ಯಾವುದರಲ್ಲಿ ಅಕ್ಕಿ ತೊಗೊಳ್ತೀವಿ, ನಾನು ಇಷ್ಟು ತೊಗೊಂಡಿದ್ದೆ, ಅದರಲ್ಲಿ ಎರಡು ನೀರು ಹಾಕಬೇಕು. ಎರಡು ಅಳತೆ ನೀರು, ಒಂದು ಅಕ್ಕಿ ಅಳತೆಗೆ ಎರಡು ಅಳತೆ ನೀರು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಭುವನ್, ಕೇಳಿಸ್ಕೊಳ್ಳೋ. ಇದಿವಾಗ ಎರಡೂವರೆ ನೀರು ಹಾಕಿದ್ದೀನಿ ನಾನು, ಸ್ವಲ್ಪ ಮೆದು ಆಗಲಿ ಅಂತ. ಒಂದು ಐದು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣ. ಇದಕ್ಕೂ ಅಷ್ಟೇ ನಾನು ಎರಡು ನೀರು ಹಾಕ್ಕೊಳ್ತೀನಿ. ನೋಡಿ, ಇದಕ್ಕೂ ಒಂದಕ್ಕೆ ಎರಡು ನೀರು ಹಾಕ್ಕೊಂಡಿದ್ದೀನಿ, ಇದಕ್ಕೂ ಒಂದು ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಒಂದು ಐದರಿಂದ ಹತ್ತು ನಿಮಿಷ ನೆಂದಷ್ಟು ಅನ್ನ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಎರಡು ನೆನೆಯೋಕ್ಕೆ ಬಿಟ್ಟಿದ್ದೀನಿ ನಾನು. ಈಗ ನೋಡಿ, ಬೇ ಬೇಳೆ ಬೇಯಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಬೇಳೆ ಇಷ್ಟು ಬೆಂದಿದೆ. ಏನು ಬೇಕಾದ್ರೂ ತರಕಾರಿ ಹಾಕ್ಕೊಳ್ಬೋದು ನೀವು. ನಾನು ಹುರುಳಿಕಾಯಿ, ಮೂಲಂಗಿ ಮತ್ತು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ಟವ್ ಅಂಟಿಸ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನಾನು. ನೋಡಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕಂದರೆ ತರಕಾರಿಗೆಲ್ಲ ಉಪ್ಪು ಹಿಡಿಬೇಕು. ಇದನ್ನು ಮುಚ್ಚಿಟ್ಕೊಂಡು ಒಂದು ವಿಷಲು ಪ್ರೆಷರ್ ಬರಲಿ, ಒಂದು ವಿಷಲ್ ಆದರೆ ಸಾಕು. ಬೇಕಾದವರು ಉಪ್ಪು ಹಾಕ್ಕೊಳ್ಬೋದು, ನಾವು ಅನ್ನಕ್ಕೆ ಉಪ್ಪು ಹಾಕಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಬೋದು. ನೋಡಿ, ಒಂದು ಕಡೆ ನಾವು ಪಾತ್ರೆಯಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಇನ್ನೊಂದು ಕಡೆ ಕುಕ್ಕರಲ್ಲಿ. ಕುಕ್ಕರ್ದು ಎರಡು ವಿಷಲ್ ಬಂದರೆ ಅನ್ನ ರೆಡಿ ಆಗುತ್ತೆ. ಪಾತ್ರೆದ್ದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ಇದು ಕುದೀಲಿ, ಇದಕ್ಕೆ ಮುಚ್ಚಿಡೋಣ. ಒಂದು ತಟ್ಟೆಲಿ ಮುಚ್ಚಿಟ್ಟಿದ್ದೀನಿ. ಸ್ವಲ್ಪ ಕುದಿ ಬರೋವರೆಗೂ ಜೋರಿರಲಿ, ಆಮೇಲೆ ಸಣ್ಣ ಮಾಡ್ಕೊಳ್ಳೋಣ. ಇದು ತರಕಾರಿ ಬೆಂದಿತ್ತು, ಇನ್ನೂ ಪ್ರೆಷರ್ ಇದೆ, ಅನ್ನ ಆಗ್ತಿದೆ, ಸಾರು ಆಗ್ತಾ ಇದ್ದಂಗೆ ಮುದ್ದೆಗೆ ಇಟ್ಬಿಡೋಣ ನಾವು. ಡ್ಯಾನ್ಸ್ ಆಡ್ತಾ ಇದೆ. ಇವಾಗ ಇದನ್ನು ತೆಗೆದ್ಬಿಡೋಣ. ನೋಡಿ ಹೇಗೆ ಡ್ಯಾನ್ಸ್ ಆಡ್ತಾ ಇದೆ.
ನೋಡಿ, ಹೀಗೆ ಕುದೀತಾ ಇರಲಿ, ಹಾಗೆ ಬಿಟ್ಬಿಡಿ, ಅನ್ನ ಆಗುತ್ತೆ. ಇವಾಗ ನೋಡಿ, ಇದು ಬೇಳೆ ತರಕಾರಿ ಬೆಂದಿದೆ. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಕುಕ್ಕರ್ದನ್ನನೂ ಆಗ್ತಾಯಿದೆ. ಒಂದು ಪಾತ್ರೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನೋಡಿ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟಪಟ ಅನ್ನುವಾಗ ನೋಡಿ ಕರಿಬೇವು ಹೆಚ್ಚಿಟ್ಕೊಂಡಿದ್ದು ಅದು ಹಾಕಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಬಿಡ್ತೀನಿ ನಾನು, ಎಲ್ಲ ಕಡೆ ಎಗರುತ್ತೆ ಅಂತ. ಈಗ ನಾವು ಇದನ್ನೇನು ಬೇಯಿಸ್ಕೊಂಡಿದ್ವೋ ಅದನ್ನು ಹಾಕೋದು. ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ ಈ ಸಾರು. ನೋಡಿ, ನಾನೀಗ ಮುಚ್ಚಿಡ್ತೀನಿ, ಆವಾಗ ಗೋಡೆಗೆಲ್ಲ ಎಗರಲ್ಲ. ನೋಡಿ, ಇವಾಗ ಸ್ಟವ್ ಅಂಟಿಸ್ಕೊಳ್ತೀನಿ. ಮನೇಲಿ ಏನು ನೀವು ಸಾಂಬಾರು ಪುಡಿ, ಹುಳಿ ಪುಡಿ ಇರುತ್ತೆ, ಅದನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋದು. ನಾನಿದು ಮಕ್ಳಿಗಂತ ಮಾಡ್ತಾಯಿರೋದು, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಸಾಕಿಷ್ಟು ನನಗೆ. ನೀವು ಯಾ ಎಷ್ಟು ಖಾರ ತಿಂತೀರ ನಿಮ್ಮ ಮನೆಯಲ್ಲಿ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇಷ್ಟೇ. ನೀವು ಇಟ್ಬಿಟ್ರೆ ಇದರಲ್ಲಿ ಸ್ವಲ್ಪ ಆಗೋದು ಲೇಟು, ಆದರೆ ಕುಕ್ಕರಲ್ಲಿ ಬೇಗ ಆಗುತ್ತೆ. ನೋಡಿ, ಕುದೀತಾ ಇದೆ ಸಾರು, ಕುದೀತಾ ಇದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಇದೆ. ಅದಕ್ಕೊಂದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕಿ. ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಇಷ್ಟೇ ಸಾರು ರೆಡಿ ನೋಡಿ ನಮ್ಮದು. ಎಷ್ಟು ಬೇಗ ಸಾರಾಯಿತು. ಆಫ್ ಮಾಡಿಕೊಂಡು ಮುಚ್ಚಿಟ್ಬಿಡೋಣ. ನೋಡಿ, ಇದೆರಡು ಕೂಗ್ತು, ಆಫ್ ಮಾಡ್ಕೊಳ್ತೀನಿ. ಇದು ಆಗ್ತಾಯಿದೆ ನೋಡಿ. ನಾವು ಈ ಥರ ಮಾಡಲ್ಲ, ಪಾಪ ಪಿ ಜಿಲಿರೋರಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ ನಾನು ಮಾಡಿರೋದಿದು. ಇದನ್ನ ಇವಾಗ ಒಂದು ತಟ್ಟೆಲಿ ಮುಚ್ಚಿಟ್ಬಿಟ್ರೆ, ಸಣ್ಣ ಉರಿಲಿಟ್ಟರೆ ಅನ್ನ ರೆಡಿ ಆಗುತ್ತೆ. ನೋಡಿ, ಸಣ್ಣ ಸಿಮ್ಮಲ್ಲಿಟ್ಬಿಟ್ರೆ ಅನ್ನ ರೆಡಿಯಾಗಿರುತ್ತೆ. ಇದು ಪ್ರೆಷರ್ ಹೋದರೆ ಅನ್ನ ಆಗುತ್ತೆ. ಇಷ್ಟೇ ಡಿಫ್ರೆನ್ಸ್. ಇದರಲ್ಲಿ ಬೇಗ ಆಗುತ್ತೆ, ಇದರಲ್ಲಿ ಲೇಟಾಗಿ ಆಗುತ್ತೆ. ನೋಡಿ, ಇದು ಅನ್ನ ಆಗ್ತಾಯಿದೆ. ಒಬ್ರೊಬ್ರಿಗೆ ಏನಾಗುತ್ತೆ, ಪಾಪ ಮುದ್ದೆ ತಿಂದು ಅಭ್ಯಾಸ ಇರುತ್ತೆ. ಪಾಪ ಮಕ್ಕಳಿಗೆ ಮನೇಲಿ ಅಮ್ಮದಿರು ರುಚಿಯಾಗಿ ಮುದ್ದೆ ಮಾಡಿಕೊಟ್ಟಿರ್ತಾರೆ, ಮುದ್ದೆ ತಿಂದ ಅಭ್ಯಾಸ ಇರುತ್ತೆ. ಅವರಿಗೆ ಸಿಂಪಲಾಗಿ ಮುದ್ದೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೋಡಿ, ನಾನು ಒಂದು ಲೋಟ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ನಾನ್ ಸ್ಟಿಕ್ ತವಾ ಇದ್ದರೆ ಚೆನ್ನಾಗಾಗತ್ತೆ ಇದು. ನೋಡಿ, ಹಿಟ್ಟು ಹಾಕ್ಕೊಂಡೆ.
ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ಈಸಿಯಾಗಾಗುತ್ತೆ. ಈ ಯಾವ ಗಂಡು ಮಕ್ಕಳಾದರೂ ಮಾಡ್ಕೊಳ್ಬೋದು. ಪಿ ಜಿಲಿರೋ ಮಕ್ಕಳು ತುಂಬ ಮುದ್ದೆ ತಿಂದು ಅಭ್ಯಾಸ ಆಗೋಗಿರ್ತೆ, ಅವ್ರಿಗೆ ಅನ್ನ ತಿಂದರೆ ಸೆಟ್ಟಾಗಲ್ಲ. ಅಂಥವ್ರಿಗೆ ತೋರಿಸ್ತಾ ಇದ್ದೀನಿ ನಾನು. ಪಾಪ ತುಂಬ ಜನ ನನಗೆ ಕೇಳ್ತಿದ್ದಾರೆ ಲೈವಲ್ಲೆಲ್ಲ ಬಂದು. ಅವರು ಮುದ್ದೆ ಕೇಳಲಿಲ್ಲ, ಅನ್ನ ಕೇಳಿದ್ದು. ನಾನು ಹಾಗೆ ಮುದ್ದೆನೂ ತೋರಿಸೋಣ ಅಂತ ಅಂದ್ಕೊಂಡೆ. ನೋಡಿ, ಇದು ಒಂಚೂರು ಗಂಟಿಲ್ದಂಗೆ ಕಲಿಸ್ಕೊಂಬಿಡ್ಬೇಕು. ನೋಡಿ, ಈ ಥರ ಕಲಿಸ್ಕೊಂಡ್ಮೇಲೆ ಸ್ಟವ್ ಅಂಟಿಸ್ಕೊಳ್ಳಿ. ಸ್ಟವ್ ಅಂಟಿಸ್ಕೊಂಡು ಮೀಡಿಯಮ್ ಉರಿ ಇಟ್ಕೊಳ್ಳಿ. ಕೈ ಆಡ್ತಾನೇ ಇರಬೇಕು, ಬಿಡಬೇಡಿ. ತುಂಬ ಚೆನ್ನಾಗಾಗುತ್ತೆ. ಎಷ್ಟು ನೀಟಾಗಾಗುತ್ತೆ ಗೊತ್ತಾ ಮುದ್ದೆ, ಒಂದು ಚೂರು ಗಂಟಿರಲ್ಲ, ನಿಮ್ಗೆ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಆದರೆ ನಾನ್ ಸ್ಟಿಕ್ ಇದ್ದರೆ ಚೆನ್ನಾಗಿ ಬರುತ್ತೆ ಇದು. ಈಗ ಅನ್ನ ಒಂದ್ಸರಿ ನೋಡ್ಬಿಡೋಣ, ಇಲ್ಲ ಅಂತ ಅಂದರೆ ತಳ ಹಿಡಿಯುತ್ತೆ. ನೋಡಿ, ಇಷ್ಟು ಎಷ್ಟು ಹದವಾಗಿ ಆಗಿರುತ್ತೆ ನೋಡಿ. ಭುವನ್ ನೋಡ್ತಾ ಇದೆಯೇನೋ? ಇನ್ನೊಂದು ಸ್ವಲ್ಪ ಆಗಬೇಕಿದು, ಹಾಗೆ ಮುಚ್ಚಿಟ್ಬಿಡೋಣ. ಅದು ಇನ್ನೊಂದು ಸ್ವಲ್ಪ ಆಗಲಿ, ಮುಚ್ಚಿಟ್ಟಿದ್ದೀನಿ. ಈಗ ಮುದ್ದೆ ಕಡೆ ಬರೋಣ ನಾವು. ನೋಡಿ, ಕೈ ಆಡ್ತಾನೇ ಇರಬೇಕು. ಹಲ್ವ ಥರ ಆಗುತ್ತೆ ನಿಮಗೆ, ಅಷ್ಟು ಚೆನ್ನಾಗಾಗುತ್ತೆ ಮತ್ತು ಬೇಗ ಆಗುತ್ತೆ. ಅಯ್ಯೋ ಮುದ್ದೆ ಮಾಡೋದಕ್ಕೆ ಪಾತ್ರೆ ಇಲ್ಲ, ಕೋಲಿಲ್ಲ ಅನ್ನೋದು ಬೇಡ. ಒಂದು ಈ ಥರ ಪ್ಯಾನ್ ತೊಗೊಂಬಿಟ್ರೆ ಎಲ್ಲದಕ್ಕೂ ಆಗುತ್ತೆ ನಿಮಗೆ. ಪಲ್ಯ ಮಾಡ್ಕೊಳ್ಳೋದಕ್ಕಾಗತ್ತೆ, ಎಲ್ಲದಕ್ಕೂ ಆಗುತ್ತೆ. ನೋಡಿ, ಗಟ್ಟಿ ಆಗಕ್ಕೆ ಬಂತು. ಮುದ್ದೆ ಮಾಡ್ಕೊಳ್ಳೋದು ಸುಲಭವಾಗಿ ಮಾಡ್ಬೋದು, ಅಷ್ಟು ಈಸಿ ಇದು. ನಾನು ಇದೇ ಥರ ಮಾಡ್ಕೊಳ್ಳೋದು, ಯಾಕಂದರೆ ಒಂದು ಮುದ್ದೆ ಒಬ್ರೊಬ್ರು ಇರ್ತೀವಿ, ಒಂದು ಮುದ್ದೆ ಮಾಡಬೇಕಾಗತ್ತೆ. ಆವಾಗ ಈ ಥರ ಆರಾಮಾಗಿ ಮಾಡ್ಬೋದು. ನೋಡಿ ನೋಡಿ
இல்ல இல்ல Shishir also told me.
ಈ ಥರ ಆರಾಮಾಗಿ ಹಿಂಗೆ ತಿರುಗಿಸ್ತಾ ಇರಬೇಕಷ್ಟೇ.
Shishir சொன்னாங்க என்கிட்ட வீடியோ பண்ண கேட்டான் ஹப்ல ஏதோ ஃபங்க்ஷன் அங்கே பேரை கொடுத்துட்டேன் அப்படின்னு சொன்னாங்களாம்.
ನೋಡಿ, ಎಲ್ಲಿ ಎಲ್ಲಾದರೂ ಗಂಟೇನಾದರೂ ಕಾಣಿಸ್ತಾ ಇದೆಯಾ ನಿಮಗೆ?
ஏதோ சிங்கிங் ஏதோ Shishir was saying
ನೋಡಿ, ಎಷ್ಟು ಚೆನ್ನಾಗಾಗ್ತಾ ಇದೆ. ಈಗ ಒಂದು ಒಂದು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ ನಾವು. ನೋಡಿ, ಹಲ್ವ ಬಂದಾಗ ಬರ್ತಾ ಇದೆ ನೋಡಿ. ಒಂಚೂರು ತಳ ಹತ್ತಲ್ಲ, ತುಂಬ ಚೆನ್ನಾಗಾಗುತ್ತೆ. ಈಗ ಇದನ್ನು ಮುದ್ದೆ ಕಟ್ಟೋಣ ನಾವು. ಒಂದು ನಿಮಿಷ ಬಿಟ್ಬಿಟ್ಟು ಮುಚ್ಚಿಟ್ಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಮುದ್ದೆ ಕಟ್ಟೋಣ. ಇವಾಗ ಇದು ಅನ್ನನೂ ಆಯಿತು, ಅನ್ನದ್ದು ಆಫ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇದು ಕಲ್ಲು ಚೆನ್ನಾಗಿದೆ, ಹಾಗಾಗಿ ನಾನು ಕಲ್ಲು ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಮುದ್ದೆ ಮಾಡಿರೋದು ನಾನು, ಬೇಕಾ ನೀವು ಇದನ್ನು ಎರಡು ಮಾಡ್ಕೊಳ್ಬೋದು. ನೋಡಿ ನೋಡಿ ದಪ್ಪ ಆಗುತ್ತೆ ಅಂತ ನಾನು ಎರಡು ಮಾಡಿಕೊಂಡೆ, ಅಷ್ಟು ತಿನ್ನೋಕ್ಕಾಗಲ್ಲ ಅಂತ.
ಇದೆಯಾ ಅಷ್ಟು?
ಹ್ಞೂ ಸಾರು ರೆಡಿ ಆಯಿತು. ಈ ಅನ್ನ ನೋಡಿ ಹೇಗಾಗಿದೆ. ಇದರಲ್ಲಿರೋ ಅನ್ನ ತೋರಿಸ್ತೀನಿ. ಮಕ್ಕಳ ಹುಷಾರು, ಕುಕ್ಕರ್ ಮುಚ್ಚಳ ತೆಗಿಬೇಕಾದ್ರೆ ಪ್ರೆಷರ್ ಹೋದ್ಮೇಲೆ ಫುಲ್ಲು ಪ್ರೆಷರ್ ಬಿಟ್ಟು ತೆಗೀರಿ. ನೋಡಿ ಎಷ್ಟು ಉದುರುದ್ರಾಗಿರುತ್ತೆ ಇದು. ಇದು ತೋರಿಸ್ತೀನಿ. ಇದು ಸ್ವಲ್ಪ ನಾನು ಹೇಳಿದ್ನಲ್ಲ ನಮ್ಮನೇಲಿ ಮುದ್ದೆ ಅಂತ ಹೇಳಿ, ನೋಡಿ ಈ ಥರ ಆಗಿರುತ್ತೆ. ತಳ ತೋರಿಸ್ತೀನಿ. ಒಂದು ಸ್ವಲ್ಪ ತಳಗೆ ಹೀಗೆ ಅಂಟ್ಕೊಂಡಿರುತ್ತೆ. ದಪ್ಪ ಪಾತ್ರೆ ಇಡಬೇಕು, ಬೇರೆ ಏನೂ ಹಾಕಿರಲ್ಲ, ತುಂಬ ಚೆನ್ನಾಗಾಗುತ್ತೆ. ಈ ಥರನೂ ಅನ್ನ ಮಾಡ್ಕೊಳ್ಬೋದು. ಎರಡು ಥರ ಅನ್ನ ಮಾಡೋದು ತೋರಿಸಿದ್ದೀನಿ ನಮ್ಮ ಹುಡುಗರಿಗೆ. ಸಾರಾಗಿದೆ ನೋಡಿ, ಮುದ್ ಮುದ್ದೆ ಆಗಿದೆ, ಮುದ್ದೆ ಆಗಿದೆ, ಅನ್ನ ಆಗಿದೆ, ಸಾರಾಗಿದೆ. ತುಪ್ಪ ಹಾಕ್ಕೊಂಡು ಏನಾದರೂ ಪಲ್ಯ, ನಾನು ಇದರಲ್ಲೇ ನೋಡಿ ತರಕಾರಿ ಜಾಸ್ತಿ ಹಾಕಿದ್ದೀನಲ್ವ, ಹಾಗಾಗಿ ನಾನೇನು ಪಲ್ಯ ಮಾಡ್ಕೊಳ್ಳಿಲ್ಲ. ಯಾವ ಬ್ಯಾಚುಲರು ಮತ್ತೆಲ್ಲರೂ ಮಾಡ್ಕೊಳ್ಬೋದು, ಈಸಿಯಾಗಿ ಮಾತಾಡಿ ಮಾಡ್ಕೊಳ್ಬೋದು. ಮುದ್ದೆ, ಎರಡು ಥರ ಅನ್ನ, ಸಾರು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರಿ, ಏನು ಇಷ್ಟ ಆಯಿತು ಏನು ಇಷ್ಟ ಆಗಲಿಲ್ಲ ಅನ್ನೋದನ್ನ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.